ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ನಿಮ್ಮ ತೋಟದಲ್ಲಿ ರೋಗಗಳ ಹಾವಳಿ ಹೆಚ್ಚಾಗ್ಬಿಟ್ಟಿದ್ಯಾ? ಹಾಗಾದ್ರೆ ತೆಂಗಿನ ನಾರನ್ನ ಬಳಕೆ ಮಾಡಿ. ನಿಮ್ಮ ತೋಟದಲ್ಲಿ ನೀರಿನ ಸಮಸ್ಯೆ ಆಗ್ತಿದ್ಯಾ? ಎಷ್ಟೇ ಬೋರ್ವೆಲ್ಗಳನ್ನ ಓಡಿಸಿದ್ರು ಸಹಿತ ನೀರೇ ಬರ್ತಾ ಇಲ್ವಾ? ಅಂತರ್ಜಲ ಮಟ್ಟ ಕುಸಿದು ಹೋಗ್ಬಿಟ್ಟಿದ್ಯಾ? ಕೃಷಿ ಭೂಮಿ ಒಣಗ್ತಾ ಇದೆಯಾ? ಹಾಗಾದ್ರೆ ತಡ ಮಾಡದೆ ನೀವು ತೆಂಗಿನ ನಾರನ್ನ ಬಳಕೆ ಮಾಡಿ. ಅಷ್ಟು ಯಾಕೆ, ನಿಮ್ಮ ಕೃಷಿ ಭೂಮಿ ಅಫಲವತ್ತತೆಯಿಂದ ತಾಂಡವವಾಡ್ತಾ ಇದೆಯಾ? ಈಗ ಎಚ್ಚೆತ್ತುಕೊಂಡು ಸಾವಯವ ಕೃಷಿ ಮಾಡ್ಬೇಕು ಅಂತಿದ್ರ, ಆದ್ರೆ ಯಾವ ಕಾಂಪೋಸ್ಟ್ ಯಾವ ಮೆನ್ಯೂರನ್ನ ಬಳಕೆ ಮಾಡ್ಬೇಕು ಅಂತ ಕೂಡ ಯೋಚಿಸಿದ್ರ. ಸೊ ಹಾಗಾದ್ರೆ ನೀವು ಈ ತೆಂಗಿನ ನಾರನ್ನ ಬಳಕೆ ಮಾಡಿ. ಅರೇ, ಇದೇನಿದು ತೆಂಗಿನ ನಾರು? ತೆಂಗಿನ ನಾರು ಅಂದ ತಕ್ಷಣ ಕೇವಲವಾಗಿ ನೋಡುವಂತವ್ರು ಈಗ ತೆಂಗಿನ ನಾರಿನಿಂದ ಇಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತ ಕೇಳಿದಾಗ ನಿಬ್ಬೆರಗು ಕಣ್ಣಿಂದ ನೋಡುವುದು ಸಹಜ. ಹೌದು, ಈ ತೆಂಗಿನ ನಾರಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಮಗೆ ಪೋಷಕಾಂಶಗಳು ಸಿಗುತ್ತೆ. ಆದ್ರೆ ಅದನ್ನ ನಾವು ಸರಿಯಾಗಿ ಸದ್ಬಳಕೆಯನ್ನ ಮಾಡ್ಕೊಳ್ಳೋದ್ರಲ್ಲಿ ವಿಫಲ ಆಗ್ತಾ ಇದ್ವಿ. ಸೊ ಹಾಗಾದ್ರೆ ಈ ವಿಡಿಯೋದಲ್ಲಿ ಈ ತೆಂಗಿನ ನಾರನ್ನ ನಾವ್ ಯಾವ ರೀತಿಯಾಗಿ ಬಳಕೆ ಮಾಡ್ಕೊಳ್ಬೇಕು, ಇದರಿಂದ ಗೊಬ್ಬರ ಮಾಡೋದು ಹೇಗೆ, ನಮ್ಮ ಕೃಷಿ ಭೂಮಿನ ಫಲವತ್ತು ಮಾಡೋದು ಹೇಗೆ, ಹಾಗೆ ನಮ್ಮ ಮಣ್ಣಿನ ಒಳಗಡೆ ಇರುವಂತಹ ರೋಗಗಳನ್ನ ಓಡಿಸೋದು ಹೇಗೆ, ನೀರಿನ ಸಮಸ್ಯೆಯನ್ನ ತೊಲಗಿಸೋದು ಹೇಗೆ, ಇದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಡಿ, ಈ ತೆಂಗಿನ ನಾರು ಸೆಲ್ಯುಲೋಸ್ ಮತ್ತು ಲಿಗ್ನಿನ್ ಇಂದ ಮಾಡಲ್ಪಟ್ಟಿದೆ. ಹಾಗೆ ಈ ತೆಂಗಿನ ನಾರಿನಲ್ಲಿ ಇರುವಂತಹ ಪೋಷಕಾಂಶಗಳು phosphorus, potassium, boron, calcium, chlorine, copper, iron, magnesium, manganese ಹಾಗೆ ಮಾಲಿಬ್ಡಿನಮ್, ನೈಟ್ರೋಜನ್ ಮತ್ತು ಜಿಂಕ್ ಕಡಿಮೆ ಪ್ರಮಾಣದಲ್ಲಿ ದೊರೆಯುತ್ತೆ. ಆದ್ರೆ ನಾವಿದನ್ನ ಕಾಂಪೋಸ್ಟ್ ಮಾಡಿದಾಗ, ಹದವಾಗಿ ಇದನ್ನ ಗೊಬ್ಬರ ಮಾಡಿ ಕಳಿಸಿದಾಗ ಈ ಎಲ್ಲ ಪೋಷಕಾಂಶಗಳು ದುಪ್ಪಟ್ಟು ಪ್ರಮಾಣದಲ್ಲಿ ದೊರೆಯುತ್ತೆ. ಸೊ ಹಾಗಾಗಿ ಇದನ್ನ ಯಾವ ರೀತಿಯಾಗಿ ಗೊಬ್ಬರ ಮಾಡೋದು ಮತ್ತೆ ಇದು ಯಾವ ರೀತಿಯಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡತ್ತೆ ನೋಡ್ತಾ ಹೋಗೋಣ. ರೈತ ಬಾಂಧವರೇ, ಮೊದಲದಾಗಿ ಈ ತೆಂಗಿನ ನಾರನ್ನ ನಾವು ನಮ್ಮ ಕೃಷಿ ಭೂಮಿಗೆ ಬಳಕೆ ಮಾಡ್ಕೊಂಡ್ಬಿಟ್ರೆ ಏನೆಲ್ಲ ಉಪಯೋಗಗಳು ಆಗುತ್ತೆ ನೋಡೋಣ. ನೋಡಿ, ತೆಂಗಿನ ನಾರು ತನ್ನ ತೂಕದ 10 ಪ್ರಮಾಣದ ಅಷ್ಟು, ನೋಡಿ ತನ್ನ ತೂಕ ಎಷ್ಟಿರುತ್ತಲ್ಲ ಅದರ 10ರಷ್ಟು ಇದೇನ್ ಮಾಡತ್ತೆ, ನೀರನ್ನ ಹಿಡಿದಿಟ್ಟುಕೊಳ್ಳುತ್ತೆ. ನಾರಿನಾಂಶ ಅದರ ಜೊತೆಗೆ ಇದು ಸ್ಪಾಂಜ್ ರೀತಿಯಾಗಿ ಕೃಷಿ ಭೂಮಿಯಲ್ಲಿ ವರ್ಕ್ ಆಗುತ್ತೆ. ನೋಡಿ, ನೀವು ಎಷ್ಟು ನೀರ್ ಹಾಕಿದ್ರು ಸಹಿತ ಇದು ನೀರನ್ನ ಅಬ್ಸರ್ವ್ ಮಾಡ್ಕೊಂಡು ಇಟ್ಕೊಂಡಿರುತ್ತೆ. ನಂತರ ಯಾವಾಗ ನಿಮ್ಮ ಕೃಷಿ ಭೂಮಿ ಡ್ರೈ ಆಗ್ತಾ ಇರುತ್ತಲ್ಲ ಅವಾಗ ಇದು ನೀರನ್ನ ಕೊಡ್ತಿರುತ್ತೆ. ಸೊ ಹೀಗಾಗಿ ಯಾರ ತೋಟದಲ್ಲಿ ನೀರಿನ ಸಮಸ್ಯೆ ಇರುತ್ತಲ್ಲ ಅವರಿಗೆ ಇದು ಒಂದು ಒಳ್ಳೆಯ ಉತ್ತಮ ಸಜೆಷನ್ ಅಂತಂದ್ರೂ ಕೂಡ ತಪ್ಪಿಲ್ಲ. ಸೊ ಹೀಗಾಗಿ ಕೃಷಿ ಭೂಮಿಗೆ ಈ ತೆಂಗಿನ ನಾರನ್ನ ಬಿಸಾಕೋ ಬದಲಾಗಿ ನಿಮ್ಮ ತೋಟದಲ್ಲೇ ನೀವು ಅಳವಡಿಸ್ಕೊಂಡ್ಬಿಟ್ರೆ, ಕೃಷಿ ಭೂಮಿಗೆ ಸಮರ್ಪಣೆ ಮಾಡ್ಬಿಟ್ರೆ ನೀವು ನೀರಿನ ಸಮಸ್ಯೆಯಿಂದ ದೂರ ಉಳಿಬಹುದು. ಹಾಗೆ ಗಿಡಗಳ ಬೇರುಗಳಿಗೆ ಗಾಳಿ ಆಡುವಂತೆ ಮಾಡಿ ಆಮ್ಲಜನಕವನ್ನ ಒದಗಿಸಿ ಬೇರು ಕೊಳೆಯದಂತೆ ತಡೆಯುತ್ತೆ. ಹೇಗೆ ಅಂತಂದ್ರೆ, ಇವಾಗ ನೋಡಿ, ಅತಿಯಾಗಿ ಮಳೆ ಆಗಿರತ್ತೆ ಅಥವಾ ನಾವು ತಿಳಿದು ತಿಳಿಯದೇನೋ ಅತಿಯಾಗಿ ನಮ್ಮ ಕೃಷಿ ಭೂಮಿಗೆ ನೀರು ಕೊಟ್ಟಿದ್ದೀವಿ ಅಂತ ಅನ್ಕೊಳ್ಳಿ. ಆಗೇನಾಗುತ್ತೆ, ನೇರವಾಗಿ ನಾವು ಕೊಟ್ಟಂತಹ ನೀರು ಭೂಮಿಯ ಆಳಕ್ಕೆ ಇಳಿಯುವಂತ ಸಂದರ್ಭದಲ್ಲಿ, ಅದರಲ್ಲೂ ಬೇರೆಗೆ ತಾಗಿದಾಗ, ಅತಿಯಾಗಿ ಶೀತ ತಾಗುವಂತ ಸಂದರ್ಭದಲ್ಲಿ ಬೇರು ಕೊಳಿಲಿಕ್ಕೆ ಶುರು ಮಾಡುತ್ತೆ ಅಲ್ವಾ? ಸೊ ಆ ಸಮಸ್ಯೆಯನ್ನ ಈ ತೆಂಗಿನ ನಾರು ದೂರ ಮಾಡುತ್ತೆ. ಹೇಗೆ ಅಂತಂದ್ರೆ, ನೀವು ಕೊಟ್ಟಂತಹ ನೀರನ್ನೆಲ್ಲ ನೋಡಿ, ನೀವು ಎಷ್ಟು ಪ್ರಮಾಣದಲ್ಲಿ ತೆಂಗಿನ ನಾರನ್ನ ಬಿಟ್ಟಿರ್ತೀರಲ್ಲ, ಸೊ ಅದರ 10ರಷ್ಟು ಇದೇನ್ ಮಾಡಿರುತ್ತೆ, ನೀರನ್ನ ಅಬ್ಸರ್ವ್ ಮಾಡಿ ಇಟ್ಕೊಂಡಿರತ್ತೆ. ಸೊ ನೀವು ಕೊಟ್ಟಂತಹ ನೀರೆಲ್ಲ ತೆಂಗಿನ ನಾರೇ ಹೀರ್ಕೊಂತಾ ಇರತ್ತೆ. ಯಾವಾಗ ನೀರು ಬೇಕನ್ನಿಸ್ತಾ ಇರತ್ತಲ್ಲ, ನಿಮ್ಗೆ ಬೇರುಗಳ ಒಂದು ಜಾಣ್ಮೆ ಏನು ಅಂತಂತಂದ್ರೆ, ತಮಗೆ ಆಹಾರ ಬೇಕು, ತಮಗೆ ನೀರು ಬೇಕು ಅಂತಂದಾಗ ನೀರು ಎಲ್ಲಿರುತ್ತೋ ನೋಡಿ ಆ ಜಾಗಕ್ಕೆ ಹೋಗಿ ನೀರು ಮತ್ತೆ ತನಗೆ ಬೇಕಾಗಿರುವಂತ ಪೋಷಕಾಂಶಗಳನ್ನ ಹೀರಿಕೊಂಡು ತಿನ್ನುವಂತ ಕೆಲಸ ಈ ಬೇರುಗಳು ಮಾಡ್ತಿರತ್ತೆ. ಸೊ ಹಾಗಾಗಿ ಸಹಜವಾಗಿ ತೋಟದ ತುಂಬೆಲ್ಲ ಈ ನಾವು ತೆಂಗಿನ ನಾರುಗಳನ್ನ ಹಾಕಿದಾಗ ಅದರಲ್ಲಿ ನೀರಿದ್ದೇ ಇರುತ್ತೆ ಸಹಜವಾಗಿ. ಸೊ ಆ ನೀರನ್ನ ಹೀರಿಕೊಂಡು ಈ ಬೇರುಗಳು ಅದ್ಭುತವಾಗಿ ಬೆಳೆದು ಉತ್ತಮ ಇಳುವರಿಯನ್ನ ನೀಡಲು ನಿಮಗೆ ಶಕ್ತವಾಗುತ್ತೆ. ಸೊ ಹೀಗಾಗಿ ತೆಂಗಿನ ನಾರು ನೀರನ್ನ ಹಿಡಿದಿಟ್ಟುಕೊಳ್ಳೋದ್ರ ಜೊತೆಗೆ ನಿಮ್ಮ ಬೇರಿನ ಆರೋಗ್ಯವನ್ನ ಕಾಯ್ದುಕೊಳ್ಳುತ್ತೆ. ಹಾಗೆ ಕೃಷಿ ಭೂಮಿಯ ಒಳಗಡೆ ಆಮ್ಲಜನಕದ ಪ್ರವೇಶ ಆಗುವಂತೆ ನೋಡ್ಕೊಳ್ಳುತ್ತೆ. ಗಾಳಿ ಆಡ್ದಾಗ ಅಲ್ವಾ ನಮ್ಮ ಬೇರುಗಳು ಆರೋಗ್ಯವಾಗಿರೋದು. ಸೊ ಇದನ್ನ ಅರ್ಥ ಮಾಡ್ಕೊಂಡು ನಿಮ್ಮ ಕೃಷಿ ಭೂಮಿಗೆ ನೀವೇನ್ ಮಾಡಿ, ತೆಂಗಿನ ನಾರನ್ನ ಬಳಕೆ ಮಾಡಿ. ಇನ್ನು ಈ ತೆಂಗಿನ ನಾರು ನಮ್ಮ ಕೃಷಿ ಭೂಮಿಯಲ್ಲಿ ಇದೆ ಅಂತಂದಾಗ ಆಗ ಮಣ್ಣಿನ pH level ಎಷ್ಟರ ಇರುತ್ತೆ ಅಂತಂತ ಕೇಳಿದಾಗ 7 pH ಇದ್ದೇ ಇರುತ್ತೆ. ಸೊ ನಾವು ಈ ತೆಂಗಿನ ನಾರನ್ನ ಬಳಕೆ ಮಾಡೋದ್ರಿಂದ ಕೃಷಿ ಭೂಮಿ ಫಲವತ್ತುಗೊಳ್ಳುತ್ತೆ. ನೋಡಿ, ಗೊಬ್ಬರಕ್ಕಾಗಿ ನೀವು ರಾಸಾಯನಿಕ ಗೊಬ್ಬರಗಳನ್ನ ತಂದು ತಂದು ಸುರಿದು ಖರ್ಚುಗಳನ್ನ ಮಾಡಿಕೊಂಡು ನೀವು ಕೃಷಿಯಲ್ಲಿ ನಷ್ಟ ಅನುಭವಿಸೋದಕ್ಕಿಂತ ಈ ನೈಸರ್ಗಿಕ ಪದ್ಧತಿಯ ವಿಧಾನದಲ್ಲಿ ನೀವು ಈ ತೆಂಗಿನ ನಾರುಗಳನ್ನ ನೋಡಿ ಬಿಸಾಕೋದನ್ನ ಸುಟ್ಟು ನೀವು ಬಿಸಾಕ್ತಿರ್ತೀರ, ಅದನ್ನ ತಂದು ನೀವು ಕೃಷಿ ಭೂಮಿಗೆ ಹಾಕಿದಾಗ ಏನಾಗುತ್ತೆ, ನಿಮ್ಮ ಕೃಷಿ ಭೂಮಿ ಫಲವತ್ತುಗೊಳ್ಳುತ್ತೆ, ಆರೋಗ್ಯವಾಗಿರುತ್ತೆ. ಸೊ ಹೀಗಾಗಿ ನಾರುಗಳನ್ನ ಬಳಕೆಯನ್ನ ಮಾಡ್ಬೇಕಾಗತ್ತೆ. ಈ ತೆಂಗಿನ ನಾರು ಕೃಷಿ ಭೂಮಿಯಲ್ಲಿ ಬಿದ್ದಾಗ ಗೊಬ್ಬರವಾಗಿ ಮಾರ್ಪಾಡೋದಷ್ಟೇ ಅಲ್ಲ, ಒಂದಿಷ್ಟು ನಿಮಗೆ ಕಮರ್ಷಿಯಲ್ ಆಗಿ ಕೂಡ ಹೆಲ್ಪ್ ಮಾಡುತ್ತೆ. ಹೇಗೆ ಅಂತಂದ್ರೆ ನೋಡಿ, ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದ್ರೆ ಎಲ್ಲರೂ ಕೂಡ ಹಳೆ ಪದ್ಧತಿಯತ್ತ ಮುಖ ಮಾಡ್ತಿದ್ದಾರೆ. ನೋಡಿ, ಇವಾಗೆಲ್ಲ ಪ್ಲಾಸ್ಟಿಕ್ ಮಯ ಆಗಿದೆಯಲ್ಲ ಜೀವನ. ಈಗ ಹೊಸದೊಂದು ಟ್ರೆಂಡ್ ಏನು ಅಂತಂದ್ರೆ ಈ ತೆಂಗಿನಕಾಯಿ ಚಿಪ್ಪಲ್ಲಿನೇ ಟೀ ಕುಡಿಯುವಂಥದ್ದು ಅಥವಾ ಅದರಲ್ಲೇ ಸ್ನ್ಯಾಕ್ಸ್ ತಿನ್ನುವಂಥದ್ದು, ಹೀಗೆ ತರಹೇವಾರಿ ಐಟಮ್ಗಳು ಈಗ ಸಿದ್ಧಗೊಳ್ತಾ ಇದೆ. ಸೊ ಹಾಗೆ ಈ ನಾರಿನಿಂದಲೂ ಕೂಡ ಒಂದಷ್ಟು ಐಟಮ್ಸ್ಗಳು ಕೂಡ ತಯಾರಾಗ್ತಾ ಇದೆ. ನೋಡಿ, ಈ ತೆಂಗಿನ ನಾರು ನಮ್ಮ ಕೃಷಿ ಭೂಮಿಯಲ್ಲಿ ಬಿದ್ದಾಗ ಗೊಬ್ಬರವಾಗಿ ಮಾರ್ಪಾಡಾಗಿ ನಮ್ಮ ಕೃಷಿ ಜೀವನಕ್ಕೆ ಹೆಲ್ಪ್ ಮಾಡೋದಷ್ಟೇ ಅಲ್ಲ, ಈ ತೆಂಗಿನ ನಾರು ಹೊಸ ಟ್ರೆಂಡ್ ಅನ್ನು ಕೂಡ ಕಲ್ಪಿಸ್ಕೊಟ್ಟಿದೆ. ಹೇಗೆ ಅಂತಂದ್ರೆ ನೋಡಿ, ಇವತ್ತು ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಪ್ಲಾಸ್ಟಿಕ್ ಮಯ ಆಗಿರುವಂತ ಜೀವನ ಮತ್ತೆ ಹಿಂದಿನ ಕಾಲಕ್ಕೆ ತಿರುಗ್ತಾ ಇದೆ. ನೈಸರ್ಗಿಕ ವಿಧಾನಗಳನ್ನ ಅಳವಡಿಸ್ಕೊಳ್ಳಿಕ್ಕೆ ಜನ ಮುಂದಾಗ್ತಿದ್ದಾರೆ. ನೋಡಿ, ತೆಂಗಿನ ಚಿಪ್ಪನ್ನು ಕೂಡ ಬಿಡ್ತಿಲ್ಲ, ಅದರಲ್ಲಿ ಟೀ ಕುಡಿಯುವಂಥದ್ದು, ಚಹಾ ಕುಡಿಯುವಂಥದ್ದು ಅಥವಾ ಅದರಲ್ಲಿ ಸ್ನಾಕ್ಸ್ ತಿನ್ನುವಂಥದ್ದು, ಹೀಗೆ ಒಂದಷ್ಟು ಕಲರ್ಫುಲ್ ಐಟಮ್ಸ್ ಗಳನ್ನ ಮಾಡ್ತಾ ಇರುವಂತದ್ದು, ಅಟ್ರಾಕ್ಟಿವ್ ಆಗಿ ಈ ಚಿಪ್ಪುಗಳನ್ನೇ ಬಳಕೆ ಮಾಡ್ತಿರುವಂತದ್ದು. ಹಾಗೆಯೇ ಈ ನಾರಿನಿಂದಲೂ ಕೂಡ ಒಂದಷ್ಟು ವಿವಿಧ ರೀತಿಯಾದಂತಹ ಐಟಮ್ಸ್ಗಳು ಸಿದ್ಧಗೊಳ್ತಾ ಇದೆ, ಮಾರುಕಟ್ಟೆಗೆ ಲಗ್ಗೆ ಇಡ್ತಿದೆ. ಅದರಿಂದ ನಾನು ಕಮರ್ಷಿಯಲ್ ಆಗಿ ನಾನು ಹಣ ಮಾಡ್ತೀನಿ ಅಂತಂದ್ರೆ ಅದಕ್ಕೂ ಸಿದ್ಧ ಈ ತೆಂಗಿನ ನಾರು. ಅದರ ಜೊತೆಗೆ ನೋಡಿ, ಮಲ್ಚಿಂಗ್ ಕೂಡ ಮಾಡ್ಬೋದು. ನಮ್ಮ ಕೃಷಿ ಭೂಮಿಗೆ ಈ ತೆಂಗಿನ ನಾರನ್ನ ನಾವು ಸ್ವಚ್ಛವಾಗಿ ಹರಡದಾಗ ಏನಾಗುತ್ತೆ, ನಮ್ಮ ಕೃಷಿ ಭೂಮಿಗೆ ಮಲ್ಚ್ ಆಗುತ್ತೆ. ಸೂರ್ಯನ ಕಿರಣಗಳು ನಮ್ಮ ತೋಟದಲ್ಲಿ ಬಿದ್ದಾಗ, ಅಂದ್ರೆ ಸೂರ್ಯ ರಶ್ಮಿಯಿಂದಾಗಿ ಏನಾಗ್ತಾ ಇರತ್ತೆ, ಕೃಷಿ ಭೂಮಿ ಡ್ರೈ ಆಗ್ತಾ ಇರತ್ತೆ. ಸೊ ಆಗ ಈ ಹೊದಿಕೆ ಅಂತ ಮಾಡಿದಾಗ ಮಣ್ಣಿನಲ್ಲಿ ತೇವ ಉಳಿಯುತ್ತೆ. ಅದರಲ್ಲೂ 10 ಪಟ್ಟರಷ್ಟು ಇದು ನೀರ್ ಹಿಡಿದಿಟ್ಕೊಳ್ಳುತ್ತೆ ಅಂತಂದ್ರೆ ತೇವಾಂಶವನ್ನ ಕಾಯ್ದುಕೊಳ್ಳುತ್ತೆ. ಸೊ ಈ ರೀತಿಯಾಗಿ ಉಪಯೋಗ ಇದೆ. ಹೊದಿಕೆನೂ ಕೂಡ ನೀವು ಮಾಡ್ಕೊಳ್ಬಹುದು. ಅದರ ಜೊತೆಗೆ ಹೈಡ್ರೋಫೋನಿಕ್ಸ್ ಗಳಿಗೆ ಇದು ಬಳಕೆ ಆಗುತ್ತೆ. ಹೈಡ್ರೋಫೋನಿಕ್ಸ್ ಕೃಷಿ ಮಾಡ್ತೀನಿ ಅಂತಂದ್ರೂ ಕೂಡ ಈ ನಾರನ್ನ ನೀವು ಬಳಕೆ ಮಾಡ್ಕೊಳ್ಬಹುದು. ಅದರ ಜೊತೆಗೆ ಸಹಜವಾಗಿ ಕೀಟ ರೋಗವನ್ನು ಕೂಡ ತಡೆಯುವ ಶಕ್ತಿ ಈ ತೆಂಗಿನ ನಾರಿಗಿದೆ. ನಾನು ಹೇಳ್ದಂಗೆ ಇದರಲ್ಲಿ ಲಿಗ್ನಿನ್ ಮತ್ತು ಸೆಲ್ಯುಲೋಸ್ ಅನ್ನುವಂತಹ ಅಂಶ ಇರುವ ಕಾರಣಕ್ಕಾಗಿ ಕೀಟ ಮತ್ತು ರೋಗದ ಹಾವಳಿ ಹೇಳ ಹೆಸರಿಲ್ದಂಗೆ ಓಡ್ ಹೋಗುತ್ತೆ. ಸೊ ಹೀಗಾಗಿ ತೆಂಗಿನ ನಾರನ್ನ ಬಳಕೆ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವಿಚಾರ, ನೀವೇನಾದ್ರೂ ತೆಂಗಿನ ನಾರನ್ನೇ ಬಳಕೆ ಮಾಡಿ ಕೃಷಿಯನ್ನ ಮಾಡ್ತಾ ಹೋದ್ರೆ, ತೆಂಗಿನ ನಾರನ್ನ ಬಳಕೆ ಮಾಡಿ ನೀವು ವಿವಿಧ ರೀತಿಯಾದಂತಹ ಐಟಮ್ಗಳನ್ನ ತಯಾರು ಮಾಡಿ ಮಾರ್ಕೆಟಿಗೆ ಕಳಿಸ್ತೀನಿ ಅಂತಂದ್ರೆ ನೀವು ಪರಿಸರ ಸ್ನೇಹಿಯಾಗಿ ಕೆಲಸ ಮಾಡ್ತೀರಾ ಅಂತ ಅರ್ಥ. ಸೊ ಒಟ್ಟಿನಲ್ಲಿ ಪರಿಸರಕ್ಕೆ ಒಳಿತಾಗುವಂತಹ ಕೆಲಸದಲ್ಲಿ ತಲ್ಲೀನರಾದಾಗ ಆಗುವಂತಹ ನೆಮ್ಮದಿ ಇದೆಯಲ್ಲ, ಅದನ್ನ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಈ ತೆಂಗಿನ ನಾರನ್ನ ಬಳಕೆ ಮಾಡೋದನ್ನ ಹೆಚ್ಚಾಗಿ ನಾವು ರೂಢಿ ಮಾಡ್ಕೊಳ್ಬೇಕು. ಈಗ ಈ ತೆಂಗಿನ ನಾರನ್ನ ಯಾವ ರೀತಿಯಾಗಿ ಗೊಬ್ಬರವಾಗಿ ಕನ್ವರ್ಟ್ ಮಾಡ್ಬೋದು ಅಂದ್ರೆ, ಈಗ ನಾನು ಆಗ್ಲೇ ಹೇಳ್ದಂಗೆ ಇದರಲ್ಲಿ ಕಡಿಮೆ ಪ್ರಮಾಣದಲ್ಲಿ ಒಂದಿಷ್ಟು ಪೋಷಕಾಂಶಗಳಿದ್ವು, ಅದನ್ನ ನಾವು ದುಪ್ಪಟ್ಟು ಮಾಡ್ಬೇಕು ಅಂತಂದ್ರೆ ಹೇಗೆ, ಯಾವ ರೀತಿಯಾಗಿ ಗೊಬ್ಬರ ಆಗಿ ಮಾರ್ಪಾಡು ಮಾಡ್ಬೇಕು, ಆ ವಿಧಾನವನ್ನ ನೋಡ್ತಾ ಹೋಗೋಣ. ರೈತ ಬಾಂಧವರೇ, ಈ ತೆಂಗಿನ ನಾರಿನಲ್ಲಿ ಕಾರ್ಬನ್ ಅಂಶ ಹೆಚ್ಚಾಗಿರುತ್ತೆ. ಸೊ ಇದಕ್ಕೆ ನೀವು ಕಾಂಬಿನೇಷನ್ ಆಗಿ ಇದರ ಜೊತೆಗೆ ನೀವೇನ್ ಮಾಡ್ಬೇಕು, ನೈಟ್ರೋಜನ್ ಹೆಚ್ಚಿರುವಂತಹ ಅಂಶದ ಗೊಬ್ಬರದ ಗಿಡಗಳು, ಹಸಿರೆಲೆ ಗಿಡಗಳು ನೋಡಿ, ಗ್ಲಿರಿಸಿಡಿಯಾ ಆಗಿರ್ಬೋದು, ಡಯಂಚ ಆಗಿರ್ಬೋದು, ಅಥವಾ ದ್ವಿದಳ ಧಾನ್ಯದ ಗಿಡಗಳೇ ಆಗಿರ್ಬೋದು, ಅದನ್ನ ನೀವು ತೆಗೆದುಕೊಂಡು ಬಂದು ಏನ್ ಮಾಡ್ಬೇಕು, ಇದನ್ನ ಗೊಬ್ಬರ ಮಾಡ್ಲಿಕ್ಕೆ ಅದನ್ನ ಹೆಲ್ಪ್ ತಗೋಬೇಕು. ಹೇಗೆ ನೋಡಿ, ನಾರನ್ನ ನೀವು ಒಂದು ಲೇಯರ್ ಹಾಕಿದಾಗ ಅದರ ಮೇಲೆ ಈ ನೈಟ್ರೋಜನ್ ಹೆಚ್ಚಿರುವಂತಹ ಹಸಿರೆಲೆ ಗಿಡಗಳನ್ನ ಅದರ ಮೇಲೆ ನೀವು ಹರಡ್ಕೊಳ್ಳಿ. ತದನಂತರ ಏನ್ ಮಾಡಿ, ಒಂದು ಲೇಯರ್ ನೀವು ಸಗಣಿನ ಹರಡಬೇಕಾಗತ್ತೆ. ಮತ್ತೊಂದು ಲೇಯರ್ ನೀವೇನ್ ಮಾಡಿ ಅದರ ಮೇಲೆ ನೀವು ಈ ಗೋಮೂತ್ರವನ್ನು ಕೂಡ ಸಿಂಪಡಣೆ ಮಾಡ್ಕೊಳ್ಬೇಕಾಗತ್ತೆ. ಹೀಗೆ ಒಂದೆರಡು ಲೇಯರ್ ಅಂತಂದ್ರೆ ಮತ್ತೊಮ್ಮೆ ನೀವು ಈ ತೆಂಗಿನ ನಾರನ್ನ ಹಾಕಿಕೊಳ್ಳೋದು, ಅದರ ಮೇಲೆ ನೀವು ಈ ಹಸಿರೆಲೆ ಗಿಡಗಳನ್ನ ಹಾಕಿಕೊಳ್ಳೋದು, ಅದರ ಮೇಲೆ ನೀವು ಸಗಣಿ ಮತ್ತು ಗೋಮೂತ್ರವನ್ನ ಹಾಕೋದು, ಹೀಗೆ ಇದನ್ನ ನೀವು 8ರಿಂದ 12 ವಾರ ಹೀಗೆ ಕಾಯ್ದುಕೊಳ್ಬೇಕಾಗತ್ತೆ. ಅದರ ಮಧ್ಯೆ ಮೇಂಟೈನ್ ಹೇಗ್ ಮಾಡ್ಬೇಕು ಅಂತಂದ್ರೆ ನೋಡಿ, ಈ ಒಂದು ಪಿಟ್ ನಲ್ಲಿ ನೀವು 50% 60% ತೇವಾಂಶವನ್ನ ಕಾಯ್ದುಕೊಳ್ಬೇಕಾಗತ್ತೆ. ಆಗಾಗ ಡ್ರೈ ಆಗ್ತಾ ಇದೆ ಅನ್ನೋದನ್ನ ನೋಡ್ಕೊಂಡು ನೀರನ್ನ ಸಿಂಪಡಣೆ ಮಾಡ್ತಾ ಇರೋದು. 50% 60% ತೇವಾಂಶವನ್ನ ಕಾಯ್ದುಕೊಳ್ಬೇಕಾಗತ್ತೆ. ಇನ್ನೊಂದು 70% ತೇವಾಂಶ ಅದರಲ್ಲಿ ಆಗ್ತಾ ಇದೆ ಅಂತಂದ್ರೆ ಈಗ ತಾಪ ಆಗ್ತಾ ಇದೆ, ಒಂದ್ ಸ್ವಲ್ಪ ಅದನ್ನ ಮುಟ್ಟಿ ನೋಡಿದಾಗ ಉಗುರು ಬೆಚ್ಚಿನಂತಹ ಬಿಸಿ ತಾಕ್ತಾ ಇದೆ, ಸೋಕ್ತಾ ಇದೆ ಅಂತಂದಾಗ ಆಗ ಅದನ್ನ ನೀವು ಹೊಳಸಾಕುವಂಥದ್ದು. ಅಂತಂದ್ರೆ ಏನು ಗೊಬ್ಬರ ಮಾಡ್ಲಿಕ್ಕೆ ಮಾಡಿದ್ರಲ್ಲ ಅದೆಲ್ಲವನ್ನು ಕೂಡ ನೀವು ಮಗುಚ್ ಹಾಕೋದು, ಆ ರೀತಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ಈಗ ಓವರ್ ಹೀಟ್ ಆದಾಗ, ಹೆಚ್ಚು ತಾಪ ಆದಾಗ ಆ ಇದರಲ್ಲಿ ಪಿಟ್ನಲ್ಲಿ ನಿಮಗೆ ಸೂಕ್ಷ್ಮಾಣು ಜೀವಿಗಳು ಸೃಷ್ಟಿ ಆಗ್ತಾ ಇರುತ್ತೆ. ಸೊ ಓವರ್ ಹೀಟ್ ಆದಾಗ ಏನಾಗುತ್ತೆ, ಸೂಕ್ಷ್ಮಾಣು ಜೀವಿಗಳು ಸತ್ತೋಗೋ ಸಾಧ್ಯತೆಗಳಿರುತ್ತೆ. ಸೊ ಅದನ್ನ ನೀವು ಮತ್ತೆ ತಿರುಗಿಸ್ಕೊಳ್ಬೇಕಾಗತ್ತೆ. ತಿರುಗಿಸ್ಕೊಂಡಾಗ ಏನಾಗುತ್ತೆ, ಮತ್ತೆ ಆ ಗೊಬ್ಬರ ಹದಕ್ಕೆ ಬರ್ಲಿಕ್ಕೆ ಶುರುವಾಗುತ್ತೆ. ಸೊ ಹೀಗೆ 70% ತಾಪವನ್ನ ನೋಡ್ಕೊಂಡು ನೀವೇನ್ ಮಾಡ್ಬೇಕು, ಆ ಪಿಟ್ಟನ್ನ ತಿರುಗಿಸ್ತಾ ಇರ್ಬೇಕು, ಗೊಬ್ಬರವನ್ನ ಮಲ್ಚ್ ಮಾಡ್ತಾನೆ ಇರ್ಬೇಕು, ತಿರುಗಿಸ್ ಹಾಕ್ತಾ ಇರ್ಬೇಕು. ಸೊ ಈ ರೀತಿ ನೀವು 8ರಿಂದ 12 ವಾರ ಇದೇ ಒಂದು ಮೇಂಟೆನೆನ್ಸ್ ಅನ್ನ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಅತ್ಯುತ್ತಮವಾದಂತ ಗೊಬ್ಬರ ಸಿಗುತ್ತೆ. ಈ ಗೊಬ್ಬರ ಇನ್ನಷ್ಟು ಚೆನ್ನಾಗಿ ಕಳಿತು ಉತ್ತಮ ಫಲಿತಾಂಶ ಸಿಗಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕು, ಜೈವಿಕ ಸೂಕ್ಷ್ಮಾಣು ಜೀವಿಗಳನ್ನ ತಂದು ಈ ಗೊಬ್ಬರದಲ್ಲಿ ಬಿಡಬೇಕಾಗತ್ತೆ. ನೋಡಿ, ನಿಮ್ಗೆ ರೈಸೋಬಿಯಂ ಸಿಗುತ್ತೆ, ಅಜಿಟೋಬ್ಯಾಕ್ಟರ್ ಸಿಗುತ್ತೆ, ಅಜೋಸ್ಪಿರ್ಲಮ್ ಸಿಗುತ್ತೆ. ಹೀಗೆ ಒಂದಷ್ಟು ಈ ಗೊಬ್ಬರಗಳನ್ನ ಕಳಿಸುವಂತಹ ಮತ್ತೆ ಉತ್ತಮವಾದಂತಹ ಉಪಯುಕ್ತವಾದಂತಹ ಸೂಕ್ಷ್ಮಾಣುಜೀವಿಗಳು ಸಿಗುತ್ತೆ. ಅವುಗಳನ್ನು ಕೂಡ ನೀವು ಈ ಗೊಬ್ಬರದಲ್ಲಿ ತಂದು ಬಿಟ್ಟಾಗ ಏನಾಗುತ್ತೆ, ಆಗ ಗೊಬ್ಬರ ಇನ್ನಷ್ಟು ಚೆನ್ನಾಗಿ ಹದವಾಗಿ ಕಳಿತು ನಿಮಗೆ ಉತ್ತಮವಾದಂತಹ ಗೊಬ್ಬರ ಕೊಡುವಂತ ಕೆಲಸ ಈ ಸೂಕ್ಷ್ಮಾಣುಜೀವಿಗಳು ಮಾಡುತ್ತೆ. ಈಗ ಸಿದ್ಧಗೊಂಡಿರುವಂತ ತೆಂಗಿನ ನಾರಿನ ಈ ಗೊಬ್ಬರವನ್ನ, ಈ ಕಾಂಪೋಸ್ಟ್ ಅನ್ನ ನೀವು ಎಲ್ಲಾ ಬೆಳೆಗಳಿಗೂ ಕೂಡ ಕೊಡಬಹುದು. ಆದ್ರೆ ನೀವು ಪ್ರಮಾಣವನ್ನ ನೋಡ್ಕೊಂಡು ಕೊಡ್ಬೇಕಾಗತ್ತೆ. ಈ ಒಂದು ಗೊಬ್ಬರವನ್ನ ನಿಮ್ಮ ಎಲ್ಲಾ ಬೆಳೆಗಳಿಗೂ ಕೂಡ ಕೊಡಬಹುದು, ನೆನಪಿರ್ಲಿ. ನೈಸರ್ಗಿಕ ಪದ್ಧತಿಯಲ್ಲಿ ಖರ್ಚು ಇಲ್ಲದೆ ಈ ತೆಂಗಿನ ನಾರನ್ನ ಬಳಕೆ ಮಾಡಿ ನೈಸರ್ಗಿಕ ಕೃಷಿಯನ್ನ ಮಾಡ್ತಾ ಖರ್ಚು ಕಡಿಮೆಗೊಳಿಸ್ಕೊಂಡು ಕೃಷಿಯಲ್ಲಿ ಲಾಭ ಕಾಣಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.